ಅದನ್ನು ಅನುಸರಿಸಿಕೊಂಡು ಕೆಲವು ವಿರೋಧಗಳ ಮಧ್ಯೆಯೂ ಸಹ DCC bank ನಿರ್ದೇಶಕರು ಸಹ ಸಹಕಾರ ಕೊಟ್ಟಿದೆ. ಹಾಗಾಗಿ ಇರ್ತಕ್ಕಂಥ ಪಕ್ಷಗಳಲ್ಲಿ ಹೆಚ್ಚಿನ ಸವಲತ್ತು ನಮ್ಮ ಸಮುದಾಯ ಕೊಟ್ಟಿರೋದು ಯಾವ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ ಅಂತ. ಹಾಗಾಗಿ ಅದಕ್ಕೆ ಅದರ ಪರವಾಗಿ ನಿಂತ್ಕೊಂಡು ಮತ ಹಾಕಬೇಕು ಅಂತ ನಮ್ಮ ನಾಯಕರು ಅದನ್ನ ಅವಾಗ ಹೇಳ್ತಾ ಇದ್ದ ವಿನ, ಕೊಟ್ಟಿರ್ತಕ್ಕಂಥ ಎಲ್ಲ ಪಕ್ಷಗಳು ಅಲ್ಪ ಸ್ವಲ್ಪ ಕೊಟ್ಟಿದ್ದಾವೆ ಯಾವ ಇಲ್ಲ ಅನ್ನಲ್ಲ. ಆದರೆ ಅತ್ಯಂತ ಹೆಚ್ಚಿನವಾಗಿ ಈ ಸಮುದಾಯದ ಬಗ್ಗೆ ಕಾಳಜಿ ವಹಿಸಿ ವಿವಿಧವಾಗಿರ್ತಕ್ಕಂಥ ವಿವಿಧ ಸವಲತ್ತುಗಳನ್ನು ಕೊಟ್ಟಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಅದನ್ನು ಬೆಂಬಲಿಸಬೇಕು. ಮುಂದಿನ ದಿನಗಳಲ್ಲೂ ಸಹ ಈ ಸಮುದಾಯವನ್ನ ಈ ರಾಜ್ಯದಲ್ಲಿ ಯಾವುದೇ ಪಕ್ಷದವರು ಕಡೆಗಣಿಸಿದ್ರು ಸಹ ನಾವು ಅವ್ರ ವಿರೋಧ ಮಾಡ್ತೇವೆ, ನಾವು ಕಡೆ ಕಡೆ ವಿರೋಧ ಮಾಡ್ತೇವೆ. ಹಾಗಾಗಿ ಈ ಒಂದು ನಮ್ಮ ಅಸ್ತಿತ್ವವನ್ನ ಎಲ್ಲ ಪಕ್ಷಗಳು ಅದನ್ನು ಅನುಸರಿಸಿಕೊಂಡು, ಎಲ್ಲ ಪಕ್ಷಗಳು ಪರಿಗಣನೆ ತಗೊಂಡು ನಮಗೆ ಏನಿದೆ, ನಮಗೆ ಸಾಮಾಜಿಕ ಸುಧಾರಣೆ ಆಗಬೇಕು, ನಮ್ಮಲ್ಲಿ ಧಾರ್ಮಿಕ ಸುಧಾರಣೆ ಆಗಬೇಕು, ಶೈಕ್ಷಣಿಕ ಸುಧಾರಣೆ ಆಗಬೇಕು, ಆರ್ಥಿಕ ಸುಧಾರಣೆ ಆಗಬೇಕು ಮತ್ತು ರಾಜಕೀಯ ಪ್ರಾತಿನಿಧ್ಯ ಸಿಗಬೇಕು. ಸೊ ಹೀಗೆ ಎಲ್ಲ ಹಂತ ಹಂತವಾಗಿ ಕೇಳಿದ್ರೆ ಯಾರು ಏನು ಕೊಡೋದಿಲ್ಲ. ಹಾಗಾಗಿ ನಾವು ಈಗ ಕೇಳಲಿಕ್ಕೆ ಶುರು ಮಾಡಿದ್ದೀವಿ, ಒಂದೊಂದೇ ಪಡ್ಕೊಳ್ಳೋಕೆ ಶುರು ಮಾಡಿದ್ವಿ, ತಪ್ಪದಲ್ಲಿ ಹೋರಾಟ ಮಾಡಬೇಕು ಅಂತ ಹೋಗೋದಿಲ್ಲ. ಹಾಗಾಗಿರುವಾಗ ಈಗ ಸದ್ಯಕ್ಕೆ ಹಾಲಿ ಎಲ್ಲ ರಂಗಗಳಲ್ಲೂ ಕಾಂಗ್ರೆಸ್ ಸರ್ಕಾರ ನಮ್ಮ ಸಮುದಾಯನ ಕೊಡ್ತಾ ಇದೆ. ಹಾಗಾಗಿ ಆ ಸಮುದಾಯಕ್ಕೆ, ಆ ಒಂದು ಪಕ್ಷಕ್ಕೆ ಒಂದು ಮತ ಹಾಕಬೇಕು ಅನ್ನೋ ಒಂದು ವಿನಂತಿಯೂ ಸಹ ನಾವು ಮಾಡ್ತೀವಿ.
ಲೋಕಸಭಾ ಕ್ಷೇತ್ರದಲ್ಲಿ.